ಬೆಂಗಳೂರಿನಲ್ಲಿ ನಿನ್ನೆ ಸುರಿದ ಭಾರೀ ಮಳೆಯಿಂದಾಗಿ ಬೆಂಗಳೂರಿನ ಹಲವೆಡೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ರಸ್ತೆ ಎಲ್ಲ ನೀರು ತುಂಬಿಕೊಂಡಿದೆ, ಮನೆಗಳಿಗೆ ನೀರು ನುಗ್ಗಿದೆ. ನಾನೀಗ HBR 5th ಬ್ಲಾಕಲ್ಲಿದ್ದೀನಿ. ಇಲ್ಲೂ ಕೂಡ ಅದೇ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀವು ನೋಡ್ತಾ ಇದ್ದೀರಾ, ಮಳೆ ನಿಂತು ಸುಮಾರು 8-9 ತಾಸು ಆಗಿದೆ. ಇನ್ನೂ ಕೂಡ ನೀರು ಮಾತ್ರ ಸ್ಟಾಮ್ ವಾಟರ್ ಟ್ರೈನಲ್ಲಿ ಹೋಗ್ತಾ ಇಲ್ಲ. ಯಾಕಂದರೆ ಇನ್ನೂ ಕೂಡ ರಸ್ತೆಗಳ ಮೇಲೆ ನೀರು ನಿಂತಿದೆ, ಮನೆಗಳಿಗೆ ನೀರು ನುಗ್ಗಿದೆ. ಸಾಕಷ್ಟು ಅವಾಂತರಗಳು ಈ ಒಂದು ಭಾಗದಲ್ಲಿ ಸೃಷ್ಟಿಯಾಗಿದೆ. ಯಾಕಂದರೆ ಸ್ಟಾಮ್ ವಾಟರ್ ಟ್ರೈನ್ ಪಕ್ಕದಲ್ಲೇ ಇರೋದ್ರಿಂದ ಈ ರೀತಿಯಾದ ಎಡವಟ್ಟುಗಳಾಗ್ತಾ ಇದ್ದಾವೆ. ಎಲ್ಲರೂ ಗ್ರೇಟರ್ ಬೆಂಗಳೂರು ಮಾಡ್ತೀವಿ, ಬ್ರಾಂಡ್ ಬೆಂಗಳೂರು ಮಾಡ್ತೀವಿ ಅಂತಿದ್ದಾರೆ. ಈಗಾಗಲೇ ಗ್ರೇಟರ್ ಬೆಂಗಳೂರು ಅಥಾರಿಟಿ ಕೂಡ ಬಂದಾಗಿದೆ. ಆದರೆ ಪರಿಸ್ಥಿತಿ ಮಾತ್ರ ಸುಧಾರಿಸ್ತಾ ಇಲ್ಲ. ಯಾರೇ ಕಮಿಷನರ್ ಬರಲಿ, ಯಾರೇ ನಗರಾಭಿವೃದ್ಧಿ ಸಚಿವರಾಗಲಿ, ಬೆಂಗಳೂರಿನಲ್ಲಿ ಪ್ರತಿ ಬಾರಿ ಮಳೆ ಬಂದರೆ, ಕೇವಲ 1 ಗಂಟೆ ಮಳೆ ಬಂದರೆ ಸಾಕು, ಇಂತಹ ಅವಾಂತರಗಳು ನಾನಾ ರೀತಿ ಆಗ್ತಾ ಇರ್ತವೆ. ಈಗಾಗಲೇ ಬೆಂಗಳೂರ ಬಹುತೇಕ ಕಡೆ ನಾವು ನೋಡ್ತಾ ಇದ್ದೀವಿ. ಕೋರಮಂಗಲ ಇರ್ಬೋದು, Sai lay out ಇರ್ಬೋದು, ಬೆಳ್ಳಂದೂರು ಇರ್ಬೋದು, ಈಗ HBR ಲೇಔಟಲ್ಲಿ ಕೂಡ ಇದೇ ರೀತಿ ಪರಿಸ್ಥಿತಿ ನೋಡ್ತಾ ಇದ್ರೆ. ಮನೆ ಒಳಗಡೆ ನೀರಿನ ಸೊಂಪೇನಿದೆ, ಸಂಪೂರ್ಣವಾಗಿ ಚರಂಡಿ ನೀರು ತುಂಬಿಕೊಂಡಿರೋದು, ರಾಜಕಾಲುವೆ ನೀರು ದುರ್ವಾಸನೆ ಹೊಡಿತಾ ಇದೆ. ಈ ಒಂದು ನೀರನ್ನ ಯಾವ ರೀತಿಯಾಗಿ ಬಳಸಬೇಕು? ಮನೆ ಕ್ಲೀನ್ ಮಾಡೋಕ್ಕಿರ್ಬೋದು, ಸ್ನಾನಕ್ಕಿರ್ಬೋದು, ಪ್ರತಿಯೊಂದಕ್ಕೂ ಇದೇ ನೀರನ್ನು ಬಳಸಬೇಕು. ಕಾವೇರಿ ನೀರು ಬರುತ್ತೆ, ಕಾವೇರಿ ನೀರು ಕೂಡ ಕುಡಿಯೋಕ್ಕೂ ಕೂಡ ಬಳಸಬೇಕು. ಆದರೆ ಎಲ್ಲವೂ ಕೂಡ ಈಗ ಚರಂಡಿ ನೀರಾಗಿದೆ, ಇಡೀ ಸಂಪು ಚರಂಡಿ ನೀರಾಗಿದೆ. ನೀವು ನೋಡ್ತಾರೆ, ಇನ್ನೂ ಕೂಡ ಸಿಲ್ಟ್ ಹಾಗೆ ಇರುವಂಥದ್ದು. ಇವರೆಲ್ಲರೂ ಕೂಡ ಕ್ಲೀನ್ ಮಾಡಿದ್ರು ಕೂಡ ಇನ್ನೂ ಕೂಡ ಸಿಲ್ಟ್ ಹುಕ್ಕಿ ಬರ್ತಾ ಇದೆ. ಪಕ್ಕದಲ್ಲಿರುವಂಥ ರಾಜಕಾಲುವೆಯಿಂದ ಈ ಒಂದು ನೀರೇನಿದೆ ಅದು ಹುಕ್ಕು ಬರೆಯುವನ್ನೆಲ್ಲ ಪ್ರತಿ ಬಾರಿಯಾಗಿ ಇದೇ ರೀತಿ ಎಡವಟ್ಟಾಗ್ತಾ ಇದೆ. ನೋಡಿ, ಈ ಒಂದು ಸಂಪು ಕೂಡ ಸಂಪೂರ್ಣವಾಗಿ ಈ ಒಂದು ರಾಜಕಾಲುವೆ ನೀರಿನಿಂದ, ಚರಂಡಿ ನೀರಿನಿಂದ ತುಂಬಿಕೊಂಡಿರುವಂಥದ್ದು. ಮಳೆ ನೀರು ತುಂಬಿಕೊಂಡ್ರೆ ಅದು ಸ್ವಚ್ಛ ನೀರು ಅಂತ ಅನ್ಕೋಬೋದು. ಆದರೆ ಮಿಕ್ಸ್ಡ್ ಚರಂಡಿ ನೀರು ಬಂದು ತುಂಬಿಕೊಳ್ಳೋದ್ರಿಂದ ಅವರು ಸ್ನಾನಕ್ಕೆ ಇರ್ಬೋದು, ಕೆಲಸಗಳಿಗೆ ಹೋಗೋಕ್ಕಾಗ್ತಾ ಇಲ್ಲ, ಪ್ರತಿಯೊಂದಕ್ಕೂ ನೀರು ಬಳಸೋಕ್ಕಾಗ್ತಾ ಇಲ್ಲ, ಕುಡಿಯೋಕ್ಕೂ ನೀರಿಲ್ಲ. ಆ ರೀತಿಯ ಪರಿಸ್ಥಿತಿ ಇದೆ. ಇದು ಸಮಸ್ಯೆ ಎಷ್ಟು ವರ್ಷಗಳಿಂದ ಏನೇನಿದೆ ಎಲ್ಲ ಅವ್ರನ್ನ ಮಾತಾಡ್ಸೋಣ. ಅಮ್ಮ, ನಿನ್ನೆ ಮಳೆ ಬಂದ ತಕ್ಷಣ ಇಷ್ಟು ಮಟ್ಟಿಗೆ ಎಡವಟ್ಟುಗಳಾಯ್ತಾ?
ಇಷ್ಟು ಅಂದರೆ ಪ್ರತಿ ವರ್ಷ ಆಗ್ತದೆ. ನಾವು ಇದು ಹೈಟೆಲ್ಲ ಮಾಡಿಸ್ಕೊಂಡ್ವಿ. 2 ವರ್ಷ ಏನು ಪ್ರಾಬ್ಲಮ್ ಇರಲಿಲ್ಲ. ಈ ವರ್ಷ ಬಂದಷ್ಟು ಯಾವತ್ತೂ ಬಂದಿಲ್ಲ. 4 ಸಾರಿ ನಮ್ಮ ಮನೆ ಒಳಗೆ ನೀರು ಬಂದಿದೆ. ಇದು 4ನೇ ಸಾರಿ ನಮ್ಮ ಮನೆ ಒಳಗೆ ನೀರು ಬಂದಿರೋದು.
ಈ ಬ್ರಾಂಡ್ ಬೆಂಗಳೂರು ಮಾಡ್ತಿದ್ದೀವಿ, ಬೆಂಗಳೂರಿನ ದೊಡ್ಡದ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಸಿಂಗಾಪುರ್ ರೀತಿ ಮಾಡ್ತೀವಿ ಅಂತಾರಲ್ಲ, ಇದೇನಾ ಆ ಒಂದು ಬ್ರಾಂಡ್ ಬೆಂಗಳೂರು?
ಅವರು ಏನು ಮಾಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಆದರೆ ನಮಗೆ ಸೇಫ್ ಇಲ್ಲ, ನಮ್ಗೆ ಇರೋಕ್ಕೂ ಆಗ್ತಾ ಇಲ್ಲ. ಮಳೆ ಬಂದರೆ ರಾತ್ರಿ ಇಡೀ ನಿದ್ರೆ ಇಲ್ಲ ನಮಗೆ. ಬರೀ ನೀರು ಮನೆ ಒಳಗೆ ಯಾವಾಗ ನುಗ್ಗುತ್ತದೋ ಯಾವಾಗ ಇದು ಮಾಡ್ತದೋ ಅಂತ ನಾವು ಕಾಯ್ತಾ ಕೂತ್ಕೊಳ್ತೀವಿ. ಅವರು ಒಂದು ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದು ನಮಗೆ. ಡ್ರೈನೇಜ್ ನೀರೆಲ್ಲ ಮನೆ ಒಳಗೆ ಬರುತ್ತೆ ಅಂದರೆ ಏನು, ನಾವು ಇರಬೇಕಾ ಏನು? ಅದು ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅವರು.
ಮೇಡಮ್, ನೀವು ಏನು ನೋಡ್ತಾ ಇದ್ರೆ ಪಾಪ ನೀವು ಹೈರಾಣಾಗಿ ಹೋಗಿದ್ದೀರಿ ಇದೆಲ್ಲ ಕ್ಲೀನ್ ಮಾಡಿ ಮಾಡಿ ಬೆಳಗ್ಗೆಯಿಂದಲೂ ಕೂಡ. ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಒಂದು ಅಧಿಕಾರಿ ವರ್ಗ ಇರ್ಬೋದು, ಪಾಲಿಕೆಗೆ ಇರ್ಬೋದು, ಜನಪ್ರತಿನಿಧಿಗಳಿಗಿರ್ಬೋದು?
Sir, every year even for a small rain ಇಷ್ಟು ಅವಸ್ಥೆ ಆಗುತ್ತೆ. HBR layout 5th block 18th ಮೇನಲ್ಲಿ ಎಲ್ಲ ಸೀವೇಜ್ ವಾಟರ್ ವಾಪಸ್ ಬರುತ್ತೆ. ನಾವು ಇಷ್ಟು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತೀವಿ, ನಾವು ಕೆಲಸ ಮಾಡ್ತೀವಿ, ಇಷ್ಟು ಕಷ್ಟಪಟ್ಟು ಮನೆ ಕಟ್ಟಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ನಮಗೇನು BDA layout ಅನ್ನಿಸ್ತಾನೆ ಇಲ್ಲ ನಮಗಿದು. ರಾಜಕಾಲುವೆ ಮಧ್ಯದಲ್ಲಿ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ಅವ್ರು ಏನಾದರೂ ಒಂಚೂರು ಅಧಿಕಾರಿಗಳು ಒಬ್ಬರು ಬರೋದೂ ಇಲ್ಲ ಈ ಕಡೆ ನೋಡಲಿಕ್ಕೆ. ನಮಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಸರ್. ಇದನ್ನು ಸಾಲ್ವ್ ಮಾಡಿಕೊಡಿ ನಮಗೆ.
ಈಗ ಬ್ರಾಂಡ್ ಬೆಂಗಳೂರು ಮಾಡ್ತಿದ್ದೀವಿ, ಬೆಂಗಳೂರು ಸೂಪರ್ ಹೈಟೆಕ್ ಸಿಟಿ ಮಾಡ್ತೀವಿ ಅಂತಿದ್ದಾರೆ. ಫಸ್ಟು ಅಟ್ಲೀಸ್ಟ್ ಬೇಸಿಕ್ needs ಬೇಕು ಅಂತ ಅನ್ಸಲ್ವಾ?
ಬೇಸಿಕ್ ನೀಡ್ಸ್, ಹೌದು ಹೌದು, ಬೇಸಿಕ್. ಆಮೇಲೆ ಗ್ರೇಟರ್ ಅದೆಲ್ಲ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ. ನಮಗೆ ಬೇಸಿಕ್ ಸೀವೇಜ್ ಹೋಗಲ್ಲ ಇಲ್ಲಿ, ರೇನ್ ವಾಟರ್ ಹೋಗಲ್ಲ, ಎಲ್ಲ ವಾಪಸ್ ಬರುತ್ತೆ. ಅಟ್ಲೀಸ್ಟ್ ಅದು ಬೇಸಿಕ್ ಮಾಡಿಕೊಡಿ. ಆಮೇಲೆ ನೀವು ಗ್ರೇಟರ್ ಆದರೂ ಮಾಡಿ, ಏನಾದರೂ ಮಾಡಿ.
ಅಂದರೆ ನಿನ್ನೆಯಿಂದಲೂ ಕೂಡ ಎಷ್ಟು ಕಷ್ಟ ಆಯಿತು, ಯಾಕಂದರೆ ನೀರು
ಸರ್, 3 ಓ ಕ್ಲಾಕಿಂದ ಎಚ್ಚರ ಇದ್ದೀವಿ ನಾವು. 3 AM ಇಂದ ವಾಟರ್ ರಿವರ್ಸ್ ಬರ್ತಾನೆ ಇದೆ. ರಾಜಕಾಲುವೆ ವಾಲ್ 6 ಮಂತ್ಸಿಂದ ಕ್ಲೋಸ್ ಮಾಡಿ ಅಂತ ಎಲ್ಲರಿಗೂ ಇಮೇಲ್ ಬರ್ದಾಯ್ತು, ಎಲ್ಲ ಮಾಡಾಯ್ತು, ಕ್ಲೋಸ್ ಮಾಡಿಲ್ಲ. ರಾಜಕಾಲುವೆ ವಾಲಿಂದ ಎಲ್ಲ ರಿವರ್ಸ್ ಬಂದು ಫುಲ್ ಎಲ್ಲ ಮನೆ ಒಳಗೆಲ್ಲ ಆಯಿತು.
ಇಡೀ ಏರಿಯಾ.
ಇಡೀ ಏರಿಯಾ ಎಲ್ಲರ ಮನೆ ಒಳಗೂ ಹೋಗಿದೆ. ಈಗ ನೀವು 24th third ಕ್ರಾಸ್ವರೆಗೂ ಹೋಗಿದೆ.
ಮೇಡಮ್, ಈ ವಯಸ್ಸಾದವ್ರು ಇರ್ತಾರೆ, ಮಕ್ಕಳಿರ್ತಾರೆ, ಬೇರೆ ಬೇರೆ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ ಮನೆಯಲ್ಲಿ, ಮತ್ತೆ ಕೆಲ್ಸಗಳಿಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಅಲ್ಲಿ ಕೆಲಸನೇ ವಜಾ ಮಾಡ್ತೀವಿ ಅಂತಾರೆ. ಇಷ್ಟೆಲ್ಲದರ ಮಧ್ಯೆ ಈ ರೀತಿಯಾದ ಸಮಸ್ಯೆ ಇರುತ್ತೆ. ಏನು ಹೇಳಿ ಇಷ್ಟಪಡ್ತೀರಾ ಈ ಪಾಲಿಕೆಗಾಗಲಿ ಇದನ್ನು ನಿರ್ವಹಣೆ ಮಾಡೋವ್ರಿಗೆ?
ನೀವು ಹೇಳಿದ ಪಾಯಿಂಟ್ ಕರೆಕ್ಟ್. ನಾವಿಬ್ರು ಸಾಫ್ಟ್ವೇರ್ ಇಂಜಿನಿಯರ್ಸ್. ಬೆಳಗ್ಗೆ ಲೀವ್ ಹಾಕಿಬಿಟ್ಟು ಈ ಅವಸ್ಥೆಗೆ ರಜೆ ಹಾಕಿದ್ದೀವಿ. ಮ್ಯಾನೇಜರ್ಸ್ ಸಡನ್ ಆಗಿ ಅಪ್ರೂವ್ ಮಾಡೋದಿಲ್ಲ. ನಮ್ಮ ಕಷ್ಟ ನಮಗೆ. ಸೊ ಇವ್ರ ಅಧಿಕಾರಿಗಳು ಏನಾದರೂ ಆ್ಯಕ್ಷನ್ ತೊಗೊಂಡು ರಾಜಕಾಲುವೆ ವಾಟರ್ ಕ್ಲಿಯರಾಗಿ ಹೋಗೋಕ್ಕೆ ನಮಗೆ ಮಾಡಿಕೊಡ್ಬೇಕು ಸರ್. ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಇಷ್ಟು ಒಳ್ಳೆ ಲೇಔಟ್, BDA layout ಅಂತಾರೆ, ಏನೂ ಅನುಕೂಲ ಇಲ್ಲ ನಮಗಿಲ್ಲಿ.
ಟ್ಯಾಕ್ಸ್ ಜಾಸ್ತಿ.
ಟ್ಯಾಕ್ಸು ಈ ಸತಿ ಜಾಸ್ತಿನೇ ಕಟ್ಟಿದ್ದೀವಿ. 8 ಅವರ್ಸ್ ಆದರೂ ನೋಡಿ ಸರ್, ನೀರು ಹೇಗಿದೆ. 4 ಓ ಕ್ಲಾಕ್ ನೀರು ನಿಂತಿದ್ದು, ಮಳೆ ನಿಂತಿದ್ದು ನೋಡಿ ಈಗ ಇನ್ನೂ ಹೇಗಿದೆ. ಹೇಗೆ ಬದುಕೋದಿಲ್ಲಿ? ಸೀನಿಯರ್ ಸಿಟಿಸನ್ಸ್ ಇರ್ತಾರೆ, ಮಕ್ಳು ಇರ್ತಾರೆ. ಈ ಥರ ಸೀವೇಜ್ ವಾಟರ್ ಬಂದರೆ ಅವ್ರದ್ದು ಹೆಲ್ತ್ ಏನಾಗತ್ತೆ?
ನಿಜ ನಿಜ, ಪಾಪ ಅವ್ರ ಪ್ರತಿ ಮಾತಲ್ಲೂ ಕೂಡ ಅರ್ಥಪೂರ್ಣವಾಗಿದೆ. ಯಾಕಂದ್ರೆ ಟ್ಯಾಕ್ಸ್ ಕಟ್ತಾರೆ, ಒಂದು ಸ್ವಂತ ಸೂರು ಮಾಡ್ಕೋಬೇಕು ಅಂತ ಇಲ್ಲಿ ಸೂಪರ್ ಲೇಔಟ್ ಅಪ್ಪ BDA layout ಅಂತ ಬರ್ತಾರೆ. ಆದರೆ ಈ ರೀತಿಯಾಗಿ ಅದನ್ನು ನಿರ್ವಹಣೆ ಮಾಡದೆ ಈ ರೀತಿ ಎಡವಟ್ಟು ಮಾಡ್ಕೊಂಡು ಮಾಡಿಸಿದ್ರೆ ಎಲ್ಲಿ ಹೋಗ್ಬೇಕು ಅವರು? ಟ್ಯಾಕ್ಸ್ ಮಾತ್ರ ದುಪ್ಪಟ್ಟು ಕಟ್ಸ್ಕೊತಾರೆ ಪ್ರತಿಯೊಂದಕ್ಕೂ ಕೂಡ. ಈಗ ನೀರಿನ ಬಿಲ್ ಕೂಡ, ವಾಟರ್ ಟ್ಯಾರಿಫ್ ಕೂಡ ಜಾಸ್ತಿ ಆಗಿದೆ, ಬೆಸ್ಕಾಂ ಬಿಲ್ ಕೂಡ ಜಾಸ್ತಿ ಆಗಿದೆ. ಈ ಎಲ್ಲದರ ಮಧ್ಯೆ ಸರಿಯಾದ ವ್ಯವಸ್ಥೆ ಮಾಡಿಕೊಡಲ್ಲ. ಈ ರೀತಿ ಚರಂಡಿ ನೀರು ಮನೆ ಒಳಗಡೆ ನುಗ್ಗಿದ್ರೆ ವಯಸ್ಸಾದವ್ರು ಇರ್ತಾರೆ, ಮಕ್ಕಳಿರ್ತಾರೆ, ಕೆಲಸಕ್ಕೆ ಹೋಗೋರು ಇರ್ತಾರೆ, ಅವರ ಪರಿಸ್ಥಿತಿ ಅನ್ನೋದು ಕೂಡ ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗಣೇಶ್ ಪ್ರಸಾದ್ ಜೊತೆ ಶಿವರಾಜ್ ಕುಮಾರ್, TV9 Bengaluru.